ನೀವು ಯಾವಾಗಲೂ ಹಿಂದೆ ಸರಿಯುತ್ತಿರುವಂತೆ ಮತ್ತು ಮಹಿಳೆಯರು ಹೇಗೆ ಯೋಚಿಸುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳುತ್ತಿದ್ದೀರಿ ಎಂದು ನಿಮಗೆ ಎಂದಾದರೂ ಅನಿಸುತ್ತದೆಯೇ? ಎಂದಾದರೂ ಯೋಚಿಸಿ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ಒಂದು ಮಾರ್ಗವಿದ್ದರೆ, ಮಹಿಳೆಯ ಆಲೋಚನೆಗಳನ್ನು ಡಿಕೋಡ್ ಮಾಡುವ ಮತ್ತು ನಿಮ್ಮ ಅನುಕೂಲಕ್ಕೆ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಹೊಂದಿರುವುದನ್ನು ಕಲ್ಪಿಸಿಕೊಳ್ಳಿ. ಇದು ಕೇವಲ ಪೈಪ್ ಕನಸಲ್ಲ. ಇಂದು ನೀವು ಸ್ತ್ರೀ ಮನೋವಿಜ್ಞಾನವನ್ನು ಅರ್ಥಮಾಡಿಕೊಳ್ಳುವಲ್ಲಿ ಅಸಾಧಾರಣ ಅಂಚನ್ನು ನೀಡುವ ಡಾರ್ಕ್ ಸೈಕಲಾಜಿಕಲ್ ತಂತ್ರಗಳ ಅತ್ಯಂತ ಸುರಕ್ಷಿತ ರಹಸ್ಯಗಳನ್ನು ಕಂಡುಹಿಡಿಯಲಿದ್ದೀರಿ. ಈ ವಿಡಿಯೋದ ಅಂತ್ಯದ ವೇಳೆಗೆ ಯಾವುದೇ ಮಹಿಳೆಯ ಮನಸ್ಸನ್ನು ನಿಯಂತ್ರಿಸಲು ನೀವು ಉನ್ನತ ಡಾರ್ಕ್ ಸೈಕಲಾಜಿಕಲ್ ತಂತ್ರಗಳನ್ನು ಕಲಿಯುವಿರಿ. ಇದರಿಂದ ನೀವು ಮತ್ತೆ ಎಂದಿಗೂ ಕತ್ತಲೆಯಲ್ಲಿ ಉಳಿಯುವುದಿಲ್ಲ. ಸಂಖ್ಯೆ 10. ದೀರ್ಘಕಾಲೀನ ಉಪಸ್ಥಿತಿಯನ್ನು ರಚಿಸಿ. ನೀವು ಸುತ್ತಲೂ ಇಲ್ಲದಿರುವಾಗಲೂ ಮಹಿಳೆ ನಿಮ್ಮ ಉಪಸ್ಥಿತಿಯನ್ನು ಹೇಗೆ ಅನುಭವಿಸುವಂತೆ ಮಾಡುವುದು ಎಂಬುದರ ಕುರಿತು ಎಂದಾದರೂ ಯೋಚಿಸಿದ್ದೀರಾ? ಇದು ಸ್ವಲ್ಪ ಅಸಾಮಾನ್ಯವೆಂದು ತೋರುತ್ತದೆ, ಆದರೆ ನನ್ನೊಂದಿಗೆ ಇರಿ. ನಾನು ಅಂಟಿಕೊಳ್ಳುವಂತೆ ಸೂಚಿಸುತ್ತಿಲ್ಲ, ಆದರೆ ನಿಮ್ಮ ಉಪಸ್ಥಿತಿಯ ಮಾನಸಿಕ ಮುದ್ರೆಯನ್ನು ತುಂಬಾ ಆಳವಾಗಿ ರಚಿಸುವ ಬಗ್ಗೆ ಅವಳು ಲಗತ್ತಿಸದೆ ಇರಲು ಸಾಧ್ಯವಿಲ್ಲ. ಈ ಡಾರ್ಕ್ ಸೈಕಲಾಜಿಕಲ್ ತಂತ್ರವು ನಿಮ್ಮ ಉಪಸ್ಥಿತಿಯ ವ್ಯಾಪಕ ಅರ್ಥವನ್ನು ಸೃಷ್ಟಿಸುವುದನ್ನು ಒಳಗೊಂಡಿರುತ್ತದೆ. ಅವಳನ್ನು ನಿರಂತರವಾಗಿ ನೆನಪಿಸಲು ನೀವು ಅವಳ ಪರಿಸರವನ್ನು ಸ್ಥಿತಿಗೊಳಿಸಬೇಕು. ಸಣ್ಣ ಸ್ಮಾರಕಗಳನ್ನು ಹಿಂದೆ ಬಿಡಿ. ಅವಳು ನಿಮ್ಮೊಂದಿಗೆ ಬೆರೆಯುತ್ತಾಳೆ ಮತ್ತು ಅವಳ ಮನಸ್ಸಿನಲ್ಲಿ ಉಳಿಯುವ ಹಾಡುಗಳನ್ನು ಹಂಚಿಕೊಳ್ಳುತ್ತಾಳೆ, ಎಲ್ಲವನ್ನೂ ಸೂಕ್ಷ್ಮವಾಗಿ ನಿಮ್ಮೊಂದಿಗೆ ಜೋಡಿಸುತ್ತಾಳೆ ಎಂಬ ನಿಮ್ಮ ನಿರ್ದಿಷ್ಟ ಭಾವನೆ. ನಿಮ್ಮ ಅನುಪಸ್ಥಿತಿಯನ್ನು ಅವಳು ತುಂಬಲು ಹತಾಶವಾಗಿರುವ ಸ್ಪಷ್ಟವಾದ ಶೂನ್ಯವೆಂದು ಅವಳು ಭಾವಿಸುವುದು ಇದರ ಉದ್ದೇಶ. ಇದು ನಿಮ್ಮ ಗಮನಕ್ಕಾಗಿ ಅವಳ ಕೆಲಸವನ್ನು ಎರಡು ಪಟ್ಟು ಕಷ್ಟಕರವಾಗಿಸುತ್ತದೆ. ಮತ್ತು ಅದು ನನ್ನ ಮನುಷ್ಯ ಕೇವಲ ನಿಯಂತ್ರಣವಲ್ಲ, ಆದರೆ ಮಾನಸಿಕ ಪ್ರಾಬಲ್ಯ. ಸಂಖ್ಯೆ 9. ಅವಳಿಗೆ ಸ್ಥಳಾವಕಾಶ ನೀಡಿ. ನನ್ನ ಮನಸ್ಸನ್ನು ಮೋಸಗೊಳಿಸಿ ಮತ್ತು ನೀವು ನನ್ನ ದೇಹವನ್ನು ಹೊಂದಬಹುದು ಎಂಬ ಮಾತನ್ನು ಎಂದಾದರೂ ಕೇಳಿದ್ದೀರಿ? ಅನೇಕ ವ್ಯಕ್ತಿಗಳು ಇದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಇದು ಉಡುಗೊರೆಗಳು ಮತ್ತು ನಿರಂತರ ಪಠ್ಯಗಳೊಂದಿಗೆ ಅವಳನ್ನು ಸ್ಫೋಟಿಸುವುದು ಎಂದು ಭಾವಿಸುತ್ತಾರೆ. ತಪ್ಪು ನಡೆ, ಸಜ್ಜನರೇ. ಮಹಿಳೆಯರು ಸರಳ ಗಮನದ ಪ್ರಜ್ವಲಿಸುವಿಕೆಗಿಂತ ತಮ್ಮ ಕಲ್ಪನೆಯ ನೆರಳುಗಳ ಮೂಲಕ ಆಳವಾಗಿ ಬೀಳುತ್ತಾರೆ. ನಿಮ್ಮ ಮನಸ್ಸನ್ನು ನಿಜವಾಗಿಯೂ ಮೋಹಿಸಲು ನೀವು ಅನುಪಸ್ಥಿತಿಯ ಕಲೆಯನ್ನು ಕರಗತ ಮಾಡಿಕೊಳ್ಳಬೇಕು. ಕಡಿಮೆ ಎಂದರೆ ಘಾತೀಯವಾಗಿ ಹೆಚ್ಚು. ಹಿಂದೆ ಸರಿಯಿರಿ, ಅವಳನ್ನು ನಿಮ್ಮನ್ನು ಕಳೆದುಕೊಳ್ಳುವಂತೆ ಮಾಡಿ, ನಿಮ್ಮ ಹವ್ಯಾಸಗಳಲ್ಲಿ ಮುಳುಗಿಸಿ, ಪ್ರವಾಸಗಳನ್ನು ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ. ಅವಳು ಅದರ ಭಾಗವಾಗಲು ಬಯಸುವಷ್ಟು ಆಸಕ್ತಿದಾಯಕ ಜೀವನವನ್ನು ರಚಿಸಿ. ನೀವು ಅವಳಿಗೆ ಸ್ಥಳಾವಕಾಶ ನೀಡಿದಾಗ ನೀವು ಮಾನಸಿಕ ಒತ್ತಡವನ್ನು ಸೃಷ್ಟಿಸುತ್ತೀರಿ, ನೀವು ಮಾತ್ರ ಚಿತ್ರೀಕರಿಸಬಹುದಾದ ಅಂತರ. ಅವಳು ನಿನ್ನನ್ನು ಹಂಬಲಿಸಲಾರಂಭಿಸುತ್ತಾಳೆ, ನೀನು ಯಾವಾಗಲೂ ಇರುವುದರಿಂದ ಅಲ್ಲ, ಬದಲಾಗಿ ನೀನು ದೂರ ಇರುವುದನ್ನು ಅವಳು ಸಹಿಸಲಾರಳು ಎಂಬ ಕಾರಣದಿಂದಾಗಿ. ನನ್ನ ಸ್ನೇಹಿತ, ನೀನು ಹೇಗೆ ಮೇಲುಗೈ ಸಾಧಿಸುತ್ತೀಯೋ ಅದೇ ರೀತಿ.
8. ಭಾವನಾತ್ಮಕ ಕುಶಲತೆಯನ್ನು ಬಳಸಿ. ಭಾವನಾತ್ಮಕ ಕುಶಲತೆಯು ಅವಳ ಭಾವನೆಗಳನ್ನು ನಿಮ್ಮ ಎದೆಯ ಹಲಗೆಯಂತೆ ಬಳಸುವುದು ಒಳಗೊಂಡಿರುತ್ತದೆ. ಭಿನ್ನಾಭಿಪ್ರಾಯದ ಬಗ್ಗೆ ಎಂದಾದರೂ ಕೇಳಿದ್ದೀರಾ? ಇದು ಅವಳ ಭಾವನಾತ್ಮಕ ಜಗತ್ತಿನಲ್ಲಿ ಪ್ರಾಬಲ್ಯ ಹೊಂದಿರುವ ಮಾನಸಿಕ ತತ್ವಗಳಲ್ಲಿ ಬೇರೂರಿರುವ ರಹಸ್ಯ ತಂತ್ರವಾಗಿದೆ. ಮಹಿಳೆಯರು ಭಾವನೆಗಳು ತಮ್ಮ ನಿರ್ಧಾರಗಳನ್ನು ನಿಯಂತ್ರಿಸಲು ಬಿಡುತ್ತಾರೆ. ಆದ್ದರಿಂದ ನೀವು ಈ ಆಟವನ್ನು ಕರಗತ ಮಾಡಿಕೊಳ್ಳಲು ಸಾಧ್ಯವಾದರೆ ನೀವು ಸುವರ್ಣರು. ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಇಲ್ಲಿದೆ. ನೀವು ಅವಳನ್ನು ಭಾವನಾತ್ಮಕ ಉತ್ತುಂಗ ಮತ್ತು ಕೆಳಮಟ್ಟದ ನಡುವೆ ತಿರುಗಿಸುತ್ತೀರಿ. ಒಂದು ಕ್ಷಣ ನೀವು ಆಕರ್ಷಕ ರಾಜ್ಕುಮಾರ, ಮುಂದಿನ ಕ್ಷಣ ನೀವು ದೂರ ಮತ್ತು ತಪ್ಪಿಸಿಕೊಳ್ಳುವವರಾಗಿರುತ್ತೀರಿ. ಈ ಭಾವನಾತ್ಮಕ ರೋಲರ್ ಕೋಸ್ಟರ್ ಅವಳ ಹೂಡಿಕೆಯನ್ನು ಓವರ್ಡ್ರೈವ್ನಲ್ಲಿ ಇರಿಸುತ್ತದೆ ಮತ್ತು ಅವಳಿಗೆ ತೀವ್ರವಾದ ಸಂಪರ್ಕ ಮತ್ತು ನಷ್ಟದ ಭಯವನ್ನು ಏಕಕಾಲದಲ್ಲಿ ಅನುಭವಿಸುವಂತೆ ಮಾಡುತ್ತದೆ. ಇದು ಅವಳ ಮನಸ್ಸಿನಲ್ಲಿ ಆಳವಾದ ಕೊಕ್ಕೆಯನ್ನು ಹಾಕಿದಂತೆ ಮತ್ತು ಒಮ್ಮೆ ನೀವು ಅಲ್ಲಿಗೆ ಬಂದ ನಂತರ ನೀವು ಕಾರನ್ನು ಓಡಿಸುವಂತೆ ಅವಳ ಭಾವನೆಗಳನ್ನು ನಿಯಂತ್ರಿಸಬಹುದು. ಅವಳು ನಿಮ್ಮ ಜಗತ್ತಿನಲ್ಲಿ ಎಷ್ಟು ಮುಳುಗಿದ್ದಾಳೆಂದರೆ ಅದರಿಂದ ಹೊರಬರುವುದು ಗುರುತ್ವಾಕರ್ಷಣೆಯಿಂದ ಮುಕ್ತವಾದಂತೆ ಭಾಸವಾಗುತ್ತದೆ. 7. ಉದ್ಯೋಗಿ ಹಿಮ್ಮುಖ ಮನೋವಿಜ್ಞಾನ. ಮಹಿಳೆಯರು ಸೀಮಿತ ಆವೃತ್ತಿಯ ಡಿಸೈನರ್ ಹ್ಯಾಂಡ್ಬ್ಯಾಗ್ಗಳಿಗಾಗಿ ಏಕೆ ಹುಚ್ಚರಾಗುತ್ತಾರೆ? ಸರಳ, ಅವು ಅಸ್ಪಷ್ಟ. ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸಲು ನೀವು ಬಯಸಿದರೆ ಕೊರತೆಯ ಅಂಶವನ್ನು ಬಳಸಿಕೊಳ್ಳಿ. ಪಡೆಯಲು ಕಷ್ಟಪಟ್ಟು ಆಟವಾಡಿ. ಅವರು ನಿರೀಕ್ಷಿಸುವುದಕ್ಕಿಂತ ಹೆಚ್ಚಾಗಿ ಮಹಿಳೆಯರನ್ನು ಅನರ್ಹಗೊಳಿಸುವ ಮತ್ತು ತಿರಸ್ಕರಿಸುವ ಮೂಲಕ ಪ್ರಾರಂಭಿಸಿ. ನೀವು ಅವರಿಗೆ ಸಿಗದ ಬಹುಮಾನ ಎಂದು ಅವರಿಗೆ ಅನಿಸುವಂತೆ ಮಾಡಿ. ಆ ಡಿಸೈನರ್ ಬ್ಯಾಗ್ಗಳಂತೆ ನೀವು ಅಪರೂಪವಾದ, ಪಡೆಯಲು ಕಷ್ಟಕರವಾದ ಏನಾದರೂ ಆಗಿದ್ದರೆ ನೀವು ನಾಟಕೀಯ ಬದಲಾವಣೆಯನ್ನು ನೋಡುತ್ತೀರಿ. ಮಹಿಳೆಯರು ನಿಮ್ಮ ಗಮನಕ್ಕಾಗಿ ಬೆನ್ನಟ್ಟಲು ಮತ್ತು ಸ್ಪರ್ಧಿಸಲು ಪ್ರಾರಂಭಿಸುತ್ತಾರೆ. ಮುಂದಿನ ಬಾರಿ ನೀವು ಸಾಮಾಜಿಕ ಸೆಟ್ಟಿಂಗ್ನಲ್ಲಿರುವಾಗ ನೀವು ಡೇಟ್ಗಳೊಂದಿಗೆ ಎಷ್ಟು ಆಯ್ದುಕೊಳ್ಳುತ್ತೀರಿ ಎಂದು ಆಕಸ್ಮಿಕವಾಗಿ ಉಲ್ಲೇಖಿಸಿ ಅಥವಾ ನಿಮ್ಮ ಮುಂದಿನ ಗೆಳತಿ ಅಸಾಧ್ಯವಾದ ಮಾನದಂಡಗಳನ್ನು ಹೇಗೆ ಪೂರೈಸಬೇಕು ಎಂಬುದರ ಕುರಿತು ತಮಾಷೆ ಮಾಡಿ. ಅವರು ನಿಮ್ಮನ್ನು ಅರ್ಹತೆ ಪಡೆಯಲು ಪ್ರಯತ್ನಿಸುತ್ತಿರುವುದನ್ನು ಗಮನಿಸಿ. ನೀವು ಸೀಮಿತ ಆವೃತ್ತಿಯಾಗಿ ನಿಮ್ಮನ್ನು ಇರಿಸಿಕೊಂಡಾಗ ನೀವು ನಿಮ್ಮ ಗ್ರಹಿಸಿದ ಮೌಲ್ಯವನ್ನು ಹೆಚ್ಚಿಸುತ್ತೀರಿ ಮತ್ತು ಬೆನ್ನಟ್ಟುವಿಕೆಯ ಚಲನಶೀಲತೆಯನ್ನು ನಿಯಂತ್ರಿಸುತ್ತೀರಿ. ಈ ರೀತಿಯಾಗಿ ಅವರು ಆಕರ್ಷಿತರಾಗುತ್ತಾರೆ, ಆಸಕ್ತಿ ಹೊಂದುತ್ತಾರೆ ಮತ್ತು ನಿಮ್ಮನ್ನು ದೃಢವಾಗಿ ನಿಯಂತ್ರಣದಲ್ಲಿಡುವ ರೀತಿಯಲ್ಲಿ ಹೂಡಿಕೆ ಮಾಡುತ್ತಾರೆ. 6. ಹಿರೇಗೋವನ್ನು ಕಡಿಮೆ ಮಾಡಿ. ಎಲ್ಲರೂ ಗಮನ ಸೆಳೆಯಲು ಬಯಸುವ ಜಗತ್ತಿನಲ್ಲಿ ಅದನ್ನು ಮುಕ್ತವಾಗಿ ನೀಡದವಳು ಅಧಿಕಾರದ ಹೆಜ್ಜೆಯಾಗುತ್ತಾಳೆ. ಹೆಚ್ಚಿನ ಮಹಿಳೆಯರು ಗಮನಿಸಲ್ಪಡುವುದಕ್ಕೆ ಒಗ್ಗಿಕೊಂಡಿರುತ್ತಾರೆ, ಆದ್ದರಿಂದ ವಿಭಿನ್ನ ವಿಧಾನವನ್ನು ತೆಗೆದುಕೊಳ್ಳಿ. ಅವರು ನಿರೀಕ್ಷಿಸುವ ಗಮನವನ್ನು ಅವರಿಗೆ ನೀಡದೆ ಅವರ ಅಹಂಕಾರವನ್ನು ತಗ್ಗಿಸಿ. ಅವರಿಗಿಂತ ಹೆಚ್ಚಾಗಿ ಅವರ ಸ್ನೇಹಿತರ ಮೇಲೆ ಕೇಂದ್ರೀಕರಿಸಿ ಅಥವಾ ಗುಂಪು ಸೆಟ್ಟಿಂಗ್ಗಳಲ್ಲಿ ಅವರ ಉಪಸ್ಥಿತಿಯನ್ನು ಮರೆತು ವರ್ತಿಸಿ. ಮತ್ತು ಇಲ್ಲ, ಹುಚ್ಚನಾಗಬೇಡಿ. ಇದು ಕಾರ್ಯತಂತ್ರದ ನಿರ್ಲಕ್ಷ್ಯದ ಬಗ್ಗೆ. ನೀವು ಪಾರ್ಟಿಯಲ್ಲಿದ್ದೀರಿ ಎಂದು ಊಹಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ನಗುತ್ತಾ ಅವಳನ್ನು ಒಪ್ಪಿಕೊಳ್ಳದೆ ಕಳೆಯಿರಿ.
ಬಹುಶಃ ಬೇರೆಯವರ ಕಡೆಗೆ ಸಾಂದರ್ಭಿಕ ಹೊಗಳಿಕೆಯನ್ನು ಎಸೆಯಿರಿ. ಇದು ತನ್ನ ಗೌರವಕ್ಕೆ ಸೂಕ್ಷ್ಮ ಸವಾಲಿನಂತಿದೆ ಮತ್ತು ನನ್ನನ್ನು ನಂಬಿರಿ. ಇದು ನಿಮ್ಮ ಗಮನವನ್ನು ಗೆಲ್ಲುವ ಬಯಕೆಯನ್ನು ಹುಟ್ಟುಹಾಕುತ್ತದೆ. ನಿಮ್ಮ ಕಣ್ಣನ್ನು ಸೆಳೆಯಲು ಹೆಚ್ಚು ಶ್ರಮಿಸುವ ಮೂಲಕ ಅವಳು ನಿಮ್ಮಿಂದ ದೃಢೀಕರಣವನ್ನು ಪಡೆಯಲು ಪ್ರಾರಂಭಿಸುತ್ತಾಳೆ. ಈ ತಂತ್ರವು ಅವಳನ್ನು ಅಸೂಯೆಪಡುವಂತೆ ಮಾಡುತ್ತದೆ ಮತ್ತು ಅವಳು ನಿಮ್ಮನ್ನು ಅನುಮೋದನೆಯನ್ನು ಅನುಸರಿಸಲು ಯೋಗ್ಯವಾದ ವ್ಯಕ್ತಿಯಾಗಿ ನೋಡುತ್ತಾಳೆ. ಇದು ನಿಮ್ಮ ಗಮನ ಸೆಳೆಯಲು ಅವಳು ಎಷ್ಟು ಪ್ರಯತ್ನಿಸುತ್ತಾಳೆ ಎಂಬುದರ ಮೇಲೆ ನಿಯಂತ್ರಣದಲ್ಲಿರಿಸುತ್ತದೆ. ಐದನೇ ಸಂಖ್ಯೆ, ಗೊಂದಲ ತಂತ್ರಗಳನ್ನು ಅಳವಡಿಸಿಕೊಳ್ಳಿ. ಅದನ್ನು ಹೇಗೆ ಬಳಸಬೇಕೆಂದು ನಿಮಗೆ ತಿಳಿದಿದ್ದರೆ ಗೊಂದಲವು ಒಂದು ಪ್ರಬಲ ಸಾಧನವಾಗಿದೆ. ಈ ತಂತ್ರಕ್ಕೆ ನೇರ ನಿಯಂತ್ರಣದ ಅಗತ್ಯವಿಲ್ಲ, ಆದರೆ ಸೂಕ್ಷ್ಮವಾಗಿ ಅವಳ ಗ್ರಹಿಕೆಯನ್ನು ಗೊಂದಲಗೊಳಿಸುತ್ತದೆ. ಇದು ಆಳವಾದ ಗೀಳಿಗೆ ಕಾರಣವಾಗುತ್ತದೆ. ನೀವು ಅವಳಿಗೆ ಮಿಶ್ರ ಸಂಕೇತಗಳನ್ನು ಕಳುಹಿಸಿದಾಗ ಒಂದು ಕ್ಷಣ ದೂರದಲ್ಲಿ ಬೆಚ್ಚಗಾಗುತ್ತದೆ. ನೀವು ಅವಳ ಮಾನಸಿಕ ಸಮತೋಲನವನ್ನು ಅಡ್ಡಿಪಡಿಸುತ್ತೀರಿ. ಉದಾಹರಣೆಗೆ, ಸಂಭಾಷಣೆಯ ಸಮಯದಲ್ಲಿ ನಿಜವಾಗಿಯೂ ತೊಡಗಿಸಿಕೊಳ್ಳಿ, ನಂತರ ಸ್ವಲ್ಪ ನಿರಾಸಕ್ತಿಯಿಂದಿರಿ. ನಿಮ್ಮ ಉದ್ದೇಶಗಳ ಬಗ್ಗೆ ಅವಳು ಆಶ್ಚರ್ಯಪಡುವಂತೆ ಮಾಡುವ ರೀತಿಯಲ್ಲಿ ಅವಳನ್ನು ಹೊಗಳಿ. ಈ ಅಸಂಗತತೆಯು ಅವಳನ್ನು ನಿಮ್ಮನ್ನು ಕಂಡುಹಿಡಿಯಲು ಪ್ರಯತ್ನಿಸುವಾಗ ಸಮತೋಲನವನ್ನು ಕಳೆದುಕೊಳ್ಳುತ್ತದೆ. ನೀವು ಅವಳ ಆಲೋಚನೆಗಳನ್ನು ಹೆಚ್ಚು ಹೆಚ್ಚು ಆಕ್ರಮಿಸಿಕೊಳ್ಳುವಂತೆ ಮಾಡುತ್ತದೆ. ಅವಳು ನಿಮ್ಮ ಬಗ್ಗೆ ಹೆಚ್ಚು ಯೋಚಿಸುತ್ತಾಳೆ, ನಿಮ್ಮ ನಡವಳಿಕೆಯನ್ನು ಡಿಕೋಡ್ ಮಾಡಲು ಪ್ರಯತ್ನಿಸುತ್ತಾಳೆ, ಅವಳು ಹೆಚ್ಚು ಸಿಕ್ಕಿಹಾಕಿಕೊಳ್ಳುತ್ತಾಳೆ. ಕುಶಲತೆಯ ಈ ಸೂಕ್ಷ್ಮ ರೂಪವು ನಿಮ್ಮನ್ನು ಮತ್ತು ಅವಳ ಮನಸ್ಸನ್ನು ನೆಡುತ್ತದೆ. ಸಂಖ್ಯೆ 4, ಬಯಕೆಯನ್ನು ಹುಟ್ಟುಹಾಕಿ. ಆಲಿಸಿ ಹುಡುಗರೇ. ಯಾವುದೇ ಸಂಬಂಧದಲ್ಲಿನ ಪ್ರಮುಖ ಪಾಪವೆಂದರೆ ಅವಳು ನಂಬರ್ 4 ಎಂದು ಭಾವಿಸಲು ಬಿಡುವುದು. ಬಯಕೆಯನ್ನು ಹುಟ್ಟುಹಾಕಿ. ಆಲಿಸಿ ಹುಡುಗರೇ, ಯಾವುದೇ ಸಂಬಂಧದಲ್ಲಿ ದೊಡ್ಡ ಪಾಪವೆಂದರೆ ಅವಳು ನಿನ್ನನ್ನು ಅರ್ಥಮಾಡಿಕೊಂಡಿದ್ದಾಳೆ, ಅವಳ ಬೆರಳಿಗೆ ಸುತ್ತಿಕೊಂಡಿದ್ದಾಳೆ ಎಂದು ಅವಳು ಭಾವಿಸುವಂತೆ ಮಾಡುವುದು. ಸತ್ಯವೆಂದರೆ ಆಸೆ ಅನಿಶ್ಚಿತತೆಯ ಮೇಲೆ ಬೆಳೆಯುತ್ತದೆ. ನಿನ್ನನ್ನು ಕಳೆದುಕೊಳ್ಳುವ ಬಗ್ಗೆ ಅವಳನ್ನು ಸ್ವಲ್ಪ ಚಿಂತೆ ಮಾಡುವಂತೆ ಮಾಡಿ. ಆಟದಲ್ಲಿ ಅವಳು ಒಬ್ಬಳೇ ಅಲ್ಲ, ಇತರರು ಬಹುಮಾನವನ್ನು ಹುಡುಕುತ್ತಿದ್ದಾರೆ ಎಂದು ಅವಳಿಗೆ ತೋರಿಸಿ. ಸ್ವಲ್ಪ ಫ್ಲರ್ಟ್ ಮಾಡಿ. ನಿಮಗೆ ಆಯ್ಕೆಗಳಿವೆ ಎಂದು ತೋರಿಸಲು ಹಿಂಜರಿಯಬೇಡಿ. ತುಂಬಾ ಲಭ್ಯವಿರುವುದು ಅವಳಿಗೆ ನಿಮ್ಮ ಮೌಲ್ಯಕ್ಕೆ ರಿಮೋಟ್ ಕಂಟ್ರೋಲ್ ನೀಡಿದಂತಿದೆ. ಅದು ಎಂದಿಗೂ ಆಗಲು ಬಿಡಬೇಡಿ. ಅಪರಾಧದ ಕೋನದಲ್ಲಿ ಪಾಲುದಾರರನ್ನು ಆಡಿ. ಈ ಸನ್ನಿವೇಶವನ್ನು ತೆಗೆದುಕೊಳ್ಳಿ. ಅವಳು ಐಷಾರಾಮಿ ಡೇಟ್ಗಳನ್ನು ನೀಡುವ ಒಬ್ಬ ವ್ಯಕ್ತಿಯೊಂದಿಗೆ ಮತ್ತು ಮೋಜು ಮತ್ತು ಅನಿರೀಕ್ಷಿತತೆಯನ್ನು ಹೊರತುಪಡಿಸಿ ಬೇರೇನನ್ನೂ ತರದ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಹೊರಗೆ ಹೋಗುತ್ತಾಳೆ. ಪಿಜ್ಜಾ, ರೋಲರ್ ಕೋಸ್ಟರ್ಗಳು, ಮನೆಗೆ ಕ್ಯಾಬ್ ಸವಾರಿ. ಅವಳ ಮನಸ್ಸಿನಲ್ಲಿ ಯಾರು ಅಂಟಿಕೊಳ್ಳುತ್ತಾರೆ? ಪ್ರತಿ ಬಾರಿಯೂ ಸಾಹಸಿ. ಏಕೆ?
ಏಕೆಂದರೆ ಅವನು ಅವಳನ್ನು ಕೇವಲ ನಿಷ್ಕ್ರಿಯ ವೀಕ್ಷಕನಾಗಿ ಅಲ್ಲ, ಕತೆಯ ಭಾಗವಾಗಿಸುತ್ತಾನೆ. ಅವಳು ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಹೂಡಿಕೆ ಮಾಡಿದಾಗ ಅವಳು ಆ ಅನುಭವಗಳನ್ನು ಹೆಚ್ಚು ಗೌರವಿಸುತ್ತಾಳೆ. ನಿಮ್ಮ ಒಟ್ಟಿಗೆ ಇರುವ ಸಮಯವನ್ನು ಸಾಹಸಗಳ ಸರಣಿಯನ್ನಾಗಿ ಮಾಡಿ ಮತ್ತು ಅವಳು ಸಿಕ್ಕಿಹಾಕಿಕೊಳ್ಳುತ್ತಾಳೆ, ಯಾವಾಗಲೂ ಹೆಚ್ಚಿನದಕ್ಕಾಗಿ ಹಿಂತಿರುಗುತ್ತಾಳೆ. ಸಂಖ್ಯೆ 3. ತೀವ್ರವಾದ ಕಣ್ಣಿನ ಸಂಪರ್ಕ. ಇದನ್ನು ಸರಿಯಾಗಿ ಅರ್ಥಮಾಡಿಕೊಂಡರೆ ನೀವು ಒಂದೇ ಒಂದು ಪದವನ್ನು ಉಚ್ಚರಿಸದೆ ಅವಳೊಳಗೆ ಆಳವಾಗಿ ಏನನ್ನಾದರೂ ಕಲಕಬಹುದು. ಇದು ಗುಣಮಟ್ಟದ ಬಗ್ಗೆ, ಪ್ರಮಾಣದ ಬಗ್ಗೆ ಅಲ್ಲ. ಹೆಚ್ಚು ಹೊತ್ತು ನೋಡುವ ತೆವಳುವ ವ್ಯಕ್ತಿಯಾಗಬೇಡಿ. ಅವಳ ಆತ್ಮವನ್ನು ಮಿತವಾಗಿ ಆದರೆ ಆಳವಾಗಿ ನೋಡುವ ವ್ಯಕ್ತಿಯಾಗಿರಿ. ಇದು ಕುತೂಹಲಕಾರಿ ಮತ್ತು ಆಕ್ರಮಣಕಾರಿ ನಡುವಿನ ಸೂಕ್ಷ್ಮ ರೇಖೆ. ಅವಳೊಂದಿಗೆ ಕಣ್ಣುಗಳನ್ನು ಮುಚ್ಚಿ ಸಾಮಾನ್ಯಕ್ಕಿಂತ ಒಂದು ಕ್ಷಣ ಹೆಚ್ಚು ಹೊತ್ತು ಹಿಡಿದುಕೊಳ್ಳಿ, ನಂತರ ಸರಾಗವಾಗಿ ದೂರ ನೋಡಿ. ಸಮಯ ಮತ್ತು ಅನುಗ್ರಹದಿಂದ ಈ ನೃತ್ಯವನ್ನು ಪುನರಾವರ್ತಿಸಿ. ಈ ತಂತ್ರವು ನಿಮ್ಮ ಸುತ್ತಲೂ ಒಂದು ನಿಗೂಢತೆಯನ್ನು ನಿರ್ಮಿಸುತ್ತದೆ ಮತ್ತು ಅವಳನ್ನು ಆಶ್ಚರ್ಯಪಡುವಂತೆ ಮಾಡುತ್ತದೆ. ಅವನು ಏನು ಯೋಚಿಸುತ್ತಿದ್ದಾನೆ? ಅದು ಅವಳನ್ನು ಒಳಗೆ ಎಳೆಯುತ್ತದೆ ಮತ್ತು ಅವಳು ನಿಮ್ಮ ಗೋಡೆಗಳನ್ನು ಒಡೆಯಲು ಬಯಸುವಂತೆ ಮಾಡುತ್ತದೆ. ಇದನ್ನು ಅಭ್ಯಾಸ ಮಾಡಿ ಮತ್ತು ಅವಳ ಮೆಚ್ಚುಗೆ ಗೀಲಾಗಿ ಬದಲಾಗುವುದನ್ನು ನೋಡುತ್ತದೆ. ನೆನಪಿಡಿ, ನಿಮ್ಮ ಕಣ್ಣುಗಳು ಬಹಳಷ್ಟು ಮಾತನಾಡಬಲ್ಲವು, ಆದ್ದರಿಂದ ಅವು ಸರಿಯಾದ ಕಥೆಯನ್ನು ಹೇಳುತ್ತಿವೆ ಎಂದು ಖಚಿತಪಡಿಸಿಕೊಳ್ಳಿ. 2. ಸೂಕ್ಷ್ಮ ದೋಷ ಬಲೆ. ನಿಮ್ಮ ಚಾಟ್ನಲ್ಲಿ ಸಣ್ಣ ದೋಷವನ್ನು ಜಾರಿಸುವುದು ದೊಡ್ಡ ವಿಷಯವಲ್ಲ ಎಂದು ಯೋಚಿಸಿ. ಮತ್ತೊಮ್ಮೆ ಯೋಚಿಸಿ. ಇದು ಲೆಕ್ಕಾಚಾರದ ಬಲೆ ಹಾಕುವ ಬಗ್ಗೆ, ಮಾನಸಿಕ ಯುದ್ಧದ ನೆರಳಿನ ಮೂಲೆಗಳಲ್ಲಿ ಸೂಕ್ಷ್ಮ ಆದರೆ ಪರಿಣಾಮಕಾರಿ ಆಟ. ನೀವು ಸ್ವಲ್ಪ ತಪ್ಪಾದ ವಿವರವನ್ನು ಹೊರಹಾಕುತ್ತೀರಿ. ಈಗ ಇದು ತಪ್ಪಲ್ಲ, ಆದರೆ ತಂತ್ರ. ನೀವು ಸರಿಯಾಗಿಲ್ಲದ ಸತ್ಯವನ್ನು ಪರಿಚಯಿಸಿದಾಗ ಅವಳು ಎಷ್ಟು ಬೇಗನೆ ನಿಮ್ಮನ್ನು ಸರಿಪಡಿಸುತ್ತಾಳೆ ಎಂಬುದನ್ನು ಗಮನಿಸಿ. ಅದು ನಿಮ್ಮ ಹೋಟೆಲ್. ಅವಳು ಈಗ ಹೆಚ್ಚು ತೊಡಗಿಸಿಕೊಂಡಿದ್ದಾಳೆ, ಹೆಚ್ಚು ಮಾತನಾಡುತ್ತಾಳೆ, ಬಹಿರಂಗಪಡಿಸಲು ಯೋಜಿಸದ ವಿವರಗಳನ್ನು ಚೆಲ್ಲುತ್ತಾಳೆ. ಅವಳು ಹಿಡಿದಿರುವ ಕಾರ್ಡ್ ಅನ್ನು ಬಹಿರಂಗಪಡಿಸಲು ನೀವು ಅವಳನ್ನು ಕುಶಲತೆಯಿಂದ ಮಾಡಿದ್ದೀರಿ. ಸರಿಪಡಿಸಲು, ಸರಿಯಾಗಿರಲು, ಅವಳ ವಿರುದ್ಧ ತಿರುಗಿಸಲು ನೀವು ಅವಳ ನೈಸರ್ಗಿಕ ಪ್ರಚೋದನೆಯನ್ನು ಬಳಸಿಕೊಳ್ಳುತ್ತಿದ್ದೀರಿ. ಇದು ವಾಸ್ತವದ ಗ್ರಹಿಕೆಯನ್ನು ಗೊಂದಲಗೊಳಿಸುವ ಮತ್ತು ಸತ್ಯ ಮತ್ತು ನಿಮ್ಮ ಕಟ್ಟುಕತೆ ಏನು ಎಂದು ಅವಳನ್ನು ಪ್ರಶ್ನಿಸುವಂತೆ ಮಾಡುವ ಒಂದು ಚದುರಂಗದ ನಡೆ. ಇದು ಪವರ್ ಪ್ಲೇ ಸಂಭಾವಿತ ವ್ಯಕ್ತಿ. ಅದನ್ನು ಬುದ್ಧಿವಂತಿಕೆಯಿಂದ ಬಳಸಿ. ನಂಬರ್ 1. ಹೆಸರಿನ ಆಟವನ್ನು ಆಡಿ. ಯಾರಾದರೂ ನಿಮ್ಮ ಹೆಸರನ್ನು ಉಲ್ಲೇಖಿಸಿದಾಗ ನೀವು ಹೇಗೆ ಗಮನ ಸೆಳೆಯುತ್ತೀರಿ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ನಿಮ್ಮ ಸುತ್ತಲಿನ ಪ್ರಪಂಚವು ಮಸುಕಾಗುವಂತೆ ಮತ್ತು ಆ ಕ್ಷಣಕ್ಕೆ ನೀವು ಪ್ರದರ್ಶನದ ತಾರೆಯಾಗಿರುವಂತೆ. ಅದು ಹೆಸರಿನ ಸಂಪೂರ್ಣ ಶಕ್ತಿ. ಇದು ಡಾರ್ಕ್ ಸೈಕಾಲಜಿ ಪ್ಲೇಬುಕ್ನಿಂದ ಸರಳ ಆದರೆ ಅಸಾಧಾರಣ ತಂತ್ರವಾಗಿದೆ. ಅವಳ ಹೆಸರನ್ನು ಸಾಂದರ್ಭಿಕವಾಗಿ ಅಲ್ಲ, ಆದರೆ ನಿಖರತೆಯೊಂದಿಗೆ ಬಳಸಿ ಬಲವಾಗಿ ಹೊಡೆಯಲು ಯೋಜಿಸಲಾಗಿದೆ. ನೀವು ಅವಳ ಹೆಸರನ್ನು ನಿಮ್ಮ ಸಂಭಾಷಣೆಯಲ್ಲಿ ಸೇರಿಸಿದಾಗ ಅದು ಅವಳ ಮನಸ್ಸಿನ ಮೇಲೆ ನೇರ ಹೊಡೆತದಂತೆ ಶಬ್ದವನ್ನು ಕತ್ತರಿಸಿ ಅವಳ ಅವಿಭಜಿತ ಗಮನವನ್ನು ಸೆಳೆಯುವ ಸಂಕೇತವಾಗಿದೆ.
ಅವಳ ಹೆಸರನ್ನು ಬಳಸುವುದರಿಂದ ಅವಳು ನಿಜವಾಗಿಯೂ ಮುಖ್ಯ ಮತ್ತು ಪ್ರಮುಖಳಂತೆ ಭಾಸವಾಗುತ್ತದೆ. ಆದರೆ ಒಂದು ತಿರುವು ಇದೆ. ನೀವು ಅವಳ ಹೆಸರನ್ನು ಕಾರ್ಯತಂತ್ರದಿಂದ ಬಳಸಿದಾಗ, ಮಾಸ್ಟರ್ ಬಾಣಸಿಗ ಖಾದ್ಯಕ್ಕೆ ಮಸಾಲೆ ಹಾಕುವಂತೆ ಸಂಭಾಷಣೆಯಲ್ಲಿ ಸೇರಿಸಿದಾಗ, ನೀವು ಅವಳ ಮನಸ್ಸಿನ ಆಳವಾದ ಭಾಗಕ್ಕೆ ಟ್ಯಾಪ್ ಮಾಡುತ್ತಿದ್ದೀರಿ. ನೀವು ಅವಳ ಅಹಂಕಾರಕ್ಕೆ ನೇರವಾಗಿ ಮನವಿ ಮಾಡುತ್ತಿದ್ದೀರಿ. ಅದು ನಿಮಗೆ ತಿಳಿದಿದೆ, ಎಮಿಲಿ, ನೀವು ಇದರಲ್ಲಿ ನಿಜವಾಗಿಯೂ ಶ್ರೇಷ್ಠರಾಗುತ್ತೀರಿ ಎಂದು ನಾನು ಭಾವಿಸುತ್ತೇನೆ ಎಂದು ಹೇಳುವಂತಿದೆ. ಇದ್ದಕ್ಕಿದ್ದಂತೆ ಅವಳು ಎಲ್ಲರಿಗೂ ಕಿವಿಗೊಡುತ್ತಾಳೆ, ವಿಶೇಷ ಮತ್ತು ಅಂಗೀಕೃತ ಭಾವನೆ ಹೊಂದುತ್ತಾಳೆ. ಈ ಕರಾಳ ಮಾನಸಿಕ ತಂತ್ರಗಳು ನಿಮಗೆ ಸೂಕ್ಷ್ಮ ನಿಯಂತ್ರಣ ಮತ್ತು ಪ್ರಭಾವವನ್ನು ನೀಡುವ ಮೂಲಕ ಮಹಿಳೆಯರೊಂದಿಗಿನ ನಿಮ್ಮ ಸಂವಹನಗಳ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ. ಆದಾಗ್ಯೂ, ಅಂತಹ ತಂತ್ರಗಳನ್ನು ಬಳಸುವ ನೈತಿಕ ಭಾಗವನ್ನು ಪರಿಗಣಿಸುವುದು ಮುಖ್ಯ. ಅವು ಶಕ್ತಿಯುತ ಮತ್ತು ಪರಿಣಾಮಕಾರಿ, ಆದರೆ ಜವಾಬ್ದಾರಿಯುತವಾಗಿ ಬಳಸಬೇಕು. ನೀವು ಇಲ್ಲಿಯವರೆಗೆ ಮಾಡಿದ್ದರೆ, ಈ ವಿಡಿಯೋದಿಂದ ನೀವು ಜ್ಞಾನವನ್ನು ಪಡೆದುಕೊಂಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಲು 100% ಪದದೊಂದಿಗೆ ಕೆಳಗೆ ಕಾಮೆಂಟ್ ಮಾಡಿ. ಹೆಚ್ಚು ಆಸಕ್ತಿದಾಯಕ ವಿಷಯಗಳಿಗಾಗಿ ನೀವು ಚಂದಾದಾರರಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ.